ಈಗ ಇಲ್ದ್ರ ಗಾಡಿ ತೊಳ್ದನ್ರಿ. ಈಗ ಇಲ್ದ್ರ ನಾ ಮತ್ತು ಪಕ್ವಾನ ನಮ್ಮ ಮನಿ ಗಣಪತಿ ಫಿಕ್ಸ್ ಮಾಡ್ಕೊಂಡಿದ್ದಾವ್ರಿ. ಅದಕ್ಕಿಂತನೂ ದೊಡ್ಡದವ್ರಿ ಕರಿ ಹೊಲ್ಕ ನಮ್ಮ ರೇಂಜ್ಗಿಂತ ಹೊರಗೆ ಆತಿತ್ರಿ ಪೂರ. ಫಸ್ಟ್ ಪ್ಲಾನ್ ಏನಿತ್ತಂದ್ರೆ ಪಂಚ ಕೇದಾರ್ ತಿರುಗಾಡ್ಬೇಕು ಅಂತ ಪ್ಲಾನ್ ಇದ್ರಿ. ಎಷ್ಟು ಖರ್ಚು ಬರ್ತೀನಿ? 35,000 ರೂಪಾಯಿ ಖರ್ಚು ಬರ್ತೀವಿ ಪಂಚ ಕೇದಾರ್ ತಿರುಗಾಡ್ಬೇಕಂದ್ರೆ. ಜೈ ಶ್ರೀರಾಮ್ ಎಲ್ಲರಿಗೂ. ನಿನ್ನಿಲ್ದ್ರ ಶ್ರಾವಣ ಮಾಸದ ಕೊನೆಯ ಸೋಮವಾರ ಇತ್ತಲ್ಲ, ಸೋಮವಾರ ಇತ್ತದ್ರ ಸಲುವಾಗಿ ಅವ್ರ ಮನ್ಯಾಗ ಸತ್ಯನಾರಾಯಣ ಪೂಜೆ ಇಟ್ಟಿದ್ರಿ. ಸತ್ಯನಾರಾಯಣ ಪೂಜೆಯಲ್ಲಿ ಇಟ್ಟಿದ್ರಿ. ಅದಕ್ಕೆ ಏನು ಟೈಮಲ್ಲೆಲ್ಲ ಐತೆ ರೀ, ಇದನ್ನೆಲ್ಲ ಕೆಲಸ ಎಲ್ಲ ಏನಾರ ಏನಾರ ಇದ್ದು ರೀ ಪೂಜೆ ನಾನು ಕೂತನು. ಅದಕ್ಕೆ ನಿನ್ನೆ ಗಾಡಿ ತೊಳಿಲಿಲ್ಲ ರೀ. ನೀನು ಐತನ ಬಿತ್ತರ್ಲಿ ಅಮಾಶ್ ಬಿತ್ತು, ಗಾಡಿ ತೊಳಿದ್ರೆ ಗಾಡಿ ತೊಳೆದು ಪೂಜೆ ಮಾಡಂದ್ರಿ ಪಪ್ಪ ರೀ. ಅದ್ರ ಗಾಡಿ ತೊಳಿಕ್ ಆಗ್ಲಿಲ್ಲ ರೀ. ಇಲ್ಲಿ ನೋಡ್ರಲ್ಲ, ಇಲ್ಲಿ ಗಾಡಿ ಫುಲ್ ಗಾಣೆ ಐತ್ರಿ. ಭಾಳ ಸೈ ತೊಳ್ದಿಲ್ಲ ಗಾಡಿ. ಎಂತಿನ ಅಮಾಸಿಗೆ ತೊಳೆದಿದ್ದು ನೋಡ್ರಿ, ಅವಾಗಿಂದ ಇನ್ನೂ ಒಂದ್ಸಲ ತೊಳೆದಿಲ್ಲ ರೀ. ಮಳ್ಯಾಗ ನಿಂತಾಗ ಯಾವ ಯಾವ ಜರ ತೊಳಿತಷ್ಟೆ. ಅದಕ್ಕೆ ಇಲ್ಲದ್ರೆ ಇವತ್ತು ಇದನ್ನ ಸ್ವಚ್ಛ ತೊಗೊಂಡಿರ್ತಾರೆ. ಈಗ ತೊಳೆದು ಬೇಡ್ರಿ. ಪಪ್ಪ ಇಲ್ದ್ರೆ ಪಪ್ಪ ಮತ್ತು ಮಮ್ಮಿ ಗಾಣಕ್ಕೆ ಹೋಯ್ದರು, ಫ್ಯಾಕ್ಟ್ರಿ ಕೆಲ್ಸಕ್ಕೆ ಹೋಯ್ದಾರೆ ಅಲ್ಲಿ ಬೆಲ್ಲ ಫ್ಯಾಕ್ಟ್ರಿ ರೀ. ಈಗ ಇನ್ನೊಂದು ತಾಸನೇ ಪಪ್ಪ ಊಟಕ್ಕೆ ಬರ್ತಾರೆ. ಅವಾಗ ಇಲ್ದ್ರೆ ಎರಡು ಗಾಡಿ ಇರ್ತಾವೆ. ಎರಡು ಗಾಡಿ ಸ್ವಚ್ಛಂಗೆ ತೊಳೆದ ಪೂಜೆ ಮಾಡ್ರಿತ. ಇವತ್ತು ಬೆಳಿಗ್ಗೆ ಅಮಾಶ್ ಹೋಯ್ತು ರೀ, ಆದ್ರೂ ನ್ಯಾನ್ ತೊಳೆದು ಪೂಜೆ ಮಾಡ್ರತ್ತ ರೀ. ಲಾಸ್ಟಿಗೆ ತೊಳೆದ್ರೆ ಬಿಡಕ್ಕೆ ಬರ್ತೀರಿ. ಯಾಕಂದ್ರೆ ತೊಳಿಬೇಕ್ರಿ ಪೂರಾ ಗಾಣಿ ಗಾಣಿದು ಐತ ತಗೋರಿ. ಇಂಜನ್ಗೆ ಬಿ ಇದನ್ನ ಜಂಗ ತಂಗತ್ರಿ. ಉಳದ ಇದನ್ನ ಇರ್ತಾವ ನೋಡ್ರಿ, ಆಮೇಲೆ ಜಂಗ್ ತಿಂದಂಗೆ ಆತಾವ್ರಿ. ಅದಕ್ಕೆ ಸ್ವಚ್ಛಂಗೆ ತೊಳಿರಿ ಅದ. ಮೊದಲ್ದ್ರೆ ಏನು ನೋಡಿಲ್ರಿ, ಎಲ್ಲ ಕಡೆ ತಿರ್ಗ್ಯಾಡ್ ಎಲ್ಲೇ 5G network ಬರ್ಲಾಗಿದ್ರಿ. ಲಾಸ್ಟಿಗೆ ಇಲ್ದ್ರೆ ಇಲ್ಲಿ 5G network ಬರ್ತ್ರಿ. ತುಳಸಿ ಗಿಡದಾಗ ಹಾಕಿದನ್ರಿ ಗಿಡ, 5G network ಬರ್ಗಿದ್ದೆ ನಾನು. ಅಲ್ರಿ ಎಲ್ಲಿ ಬರೋದ್ರಿ 5G network ಇಲ್ಲ ನಮ್ಮ ಮನೆ ತಕ. ಇಲ್ಲಿ ಬರ್ಗಿದ್ದೆ, ಫುಲ್ ಸ್ಪೀಡ್ದಾಗ ಬರ್ಗಿದ್ದೆ ಅದು ಮಾತ್ರ. ನೋಡ್ರಿ, ಈ ಒಂದು 2 ನಿಮಿಷ ಐತ್ರಿ, 149 MB video upload ಆಗೈತಿ. 5G, ಹಾಂ 5Gನೇ ಐತ್ರಿ ಅಣ್ಣ.
ಕಡೆ ಒಳಗ್ರಿ ಮಾಡಕು.
ಇದ್ರೊಳಗೆ
ಒಳಗಿಂದ ಗಾಡಿ ಏನಾರ ದುಡಿತೈತೆ ಮೋಟರ್ ಕಾಣಲಿಲ್ಲ.
ಈಗ ಇಲ್ದ್ರೆ ಗಾಡಿ ತೊಳ್ದನ್ರಿ ಪೂರ ಎಲ್ಲ ಪರ್ಫೆಕ್ಟ್ ಫುಲ್ ಎಲ್ಲ ಸ್ವಚ್ಛಂಗೆ ತೊಳ್ದಲ್ರಿ. ಯಾಕಂದ್ರೆ ಭಾಳ ಅಂದ್ರೆ ಭಾಳ ಕಡೆ ಗಾಣಿ ಆಗೈತಿ ಪೂರ. ಇಲ್ದ್ರೆ ಒಂದು ಸ್ವಲ್ಪ ರೀಮ್ಗಳು ಮತ್ತು ಏನೇನೈತಿ ಎಲ್ಲ ಸ್ವಲ್ಪ ಸ್ವಚ್ಛ ಮಾಡ್ಯಾನ್ರಿ. ಯಾಕಂದ್ರೆ ನೀರಿಗೆ 4 ಬಡೆ ನೀರು ಇರ್ತಾವೆ ರೀ. ಇರೋದೊಂದು ಬ್ಯಾರ್ಲ್ ಐತ್ರಿ ಹೊರಗಡೆ. ಎಲ್ಲ ನೀರು ಖಾಲಿ ಐತಂದ್ರೆ ಮತ್ತು ಬಬ್ಬ ಅಂದ ಕೂಡಲೇ ಅವ್ರ ಕಡೆ ಬೇಸ್ಕೋದೈತಿ ಪಪ್ಪನ ಕಡೆ ಮಮ್ಮಿ ಕಡೆ. ಈಗ ಇಲ್ಲದ್ರೆ ತೊಳ್ದನ ಇಷ್ಟು ಸಾಕು ರೀ. ಇನ್ನಿಲ್ದ್ರೆ ಇದನ್ನ ಇನ್ನೊಂದು 4 ದಿನ ನೋಡ್ರಿ. ಇದಾವ ದುಡ್ಡು ರೀ, ಆದ್ರೆ ಅದು ಕೆಲವೊಂದು ದುಡ್ಡು ಇದಾವೆ ರೀ. ಇದ್ರನ್ನ ಬಂದಿದ್ದು ಅರ್ನ್ ಮಾಡಿದ್ನು ಅದ್ರ ಅವನ್ನೆಲ್ಲ ಏನು ಇದ್ರಾಗ ಬ್ಯಾಡ್ರಿ. ಯಾಕಂದ್ರೆ ಏನೋ ಸ್ವಲ್ಪ ಏನಾರ ಗಣಪತಿ ಮನೆ ಐತ್ರಲ್ಲ, ಗಣಪತಿ ಏನಾರ ಒಂದು ಸ್ವಲ್ಪ ಪ್ಲ್ಯಾನ್ ಮಾಡೋಣ ನಾನು, ಅದು ಸ್ವಲ್ಪ ದುಡ್ಡು ಇಲ್ಲಿ. ಈಗ ಇಲ್ದ್ರೆ ಟೈಮ್ 6 ಗಂಟೆ ಐತ್ರಿ. ಈಗ ಇಲ್ದ್ರ ದಿವಸ ಏನು ಕೆಲಸ ಇದೆ, ಸಾಯಂಕಾಲದ ಕೆಲಸ ಎಲ್ಲ ಮುಗೀತ್ರಿ. ಈಗ ಇಲ್ದ್ರ ನಾ ಮತ್ತು ಪಕ್ವಾನ ನಮ್ಮ ಮನೆ ಗಣಪತಿ ಫಿಕ್ಸ್ ಮಾಡ್ಕೊಂಡಿದ್ದಾವ್ರಿ. ಈಗ ಇಲ್ದ್ರೆ ಏನು ಗಣಪತಿ ಬರಕ್ಕೆ 4 ದಿವಸ ಉಳಿತಲ್ಲ, ಇನ್ನು 7 ತಾರೀಕು ಗಣಪ ಬರವ್ರಿ. ಇನ್ನು ಟೈಮ್ ಇಲ್ದ 4 ದಿವಸ ಉಳಿತು. ಅದಕ್ಕೆ ಇಲ್ದ್ರ ಗಲ್ಲ ಹೆಂಗೆ ಗಣಪತಿ ಕುಣ್ಸಿದ್ ನೋಡ್ರಿ, ಹಂಗೆ ಮನೆಗೆ ಹೊಡಿ ಭೀ ಗಣಪತಿಗಳು ಕುಣಿಸ್ತಾವ್ರಿ. ಅದಕ್ಕೆ ಇನ್ನು ನಮ್ಮ ಮನೆಗೆ ಗಣಪತಿ ಏನೈತಿ ನೋಡ್ರಿ, ಮೇನ್ ಮನ್ಯಾಗ ಅಂತ ತರ್ತಾವಲ್ಲ ಸಣ್ಣ ಗಣಪತಿ, ಅದಿಲ್ದಿದ್ರ ಫಿಕ್ಸ್ ಮಾಡಿ ಬರೋದೈತ್ರಿ. ಒಂದು ದಿವ್ಸ ಪೈಲ ಫಿಕ್ಸ್ ಮಾಡ್ಕೋದೈತ್ರಿ. ತರೋ ದಿವಸ ಡೈರೆಕ್ಟ್ ಹೋಯ್ತಂದ್ರೆ ಇಲ್ಲಿ ಗಣಪತಿಗಳು ಸಿಗುಲ್ಲ. ಅದಕ್ಕೆ ಒಂದು ಇನ್ನೊಂದು 4 ದಿವಸ ಐತ್ರಿ, ಈಗ ಫಿಕ್ಸ್ ಮಾಡಿ ಬರೋದು ಚಲೋ ಅಂತ ಗಣಪತಿಗಳು ಸಿಗುತ್ತಾವೆ ಚಂದ ಚಂದ ಯಾವ್ದ್ರ. ಈಗ ಹೋಗಿ ಅದ ಫಿಕ್ಸ್ ಮಾಡ್ಬೇಕಂತ ಹೊಂಟಿದವು.
ಇದು ನಮ್ಮದು ಮನೆ ಐತ್ರಿ ಈ ಕಡೆ ಮುಂದೆ. ಇಲ್ಲಿ ಪಕ್ಕೊಂಡ್ರ ಮನೆಗೆ ಬಂದಿನಾರ ಈಗ. ಆ ಕಡೆ ಮನೆ ಐತ್ರಿ. ಮತ್ತು ಇದೇನು ರೋಡ್ ಐತಿ, ಮೇನ್ ರೋಡ್ ಐತಿರಲ್ಲ, ಮೇನ್ ರೋಡ್ಲೆ ಸ್ಟ್ರೇಟ್ ಹೋದ್ರೆ ತಗೋರಿ. ಆ ಕಡೆ ಮುಂದೆ ದಂಡಿ ಅಲ್ಲಿ ಇಲ್ಲದೆ ಇದ್ರೆ ಗಣಪತಿಗಳು ಅದಾರ ಫುಲ್ ಬಸ್ ಸ್ಟ್ಯಾಂಡ್ ಮ್ಯಾಗ. ಏನ್ರ ಒಂದು ಐದಾರು ಕಡೆ ಗಣಪತಿಗಳು ಬಂದವ್ರಿ. ಅಲ್ಲಿ ಹೋಗಿ ನಮ್ಮ ಮನೆ ಗಣಪತಿ ಫಿಕ್ಸ್ ಮಾಡಿ ಬರೋಣ್ರಿ ಅಂತ. ನೋಡಿ ಇಲ್ಲಿ ಅವ್ನು ಗಣಪತಿಗಳು ಚಪ್ಪಲ್ಗಳು ನೋಡು ತಗೋ ಹಿಂಗೆ
ಹಾಂ ರೀ.
ಇಲ್ಲ ನೋಡ್ರಿ.
ಇದು ಏನು ಮಾಡೋ ಯಾವ್ದು ರೀ ಅನ್ನೋದು?
ಹಾಂ ರೀ, ಇದು ಯೂಟ್ಯೂಬ್ದಾಗ ವೀಡಿಯೋ ಬಿಡ್ತಾನೆ ರೀ, ಆ ಥರದ್ದು ಮಾಡತ್ತೇನೆ ರೀ ವಿಡಿಯೋ.
ಹಾಂ ಹಾಂ, ಯೂಟ್ಯೂಬ್ದಾಗ. ಹಾಂ,
ಇಲ್ಲ ಇಲ್ಲಿ ಗಣಪತಿಗಳು ನೋಡತ್ತಿಲ್ಲ ನೋಡಿ. ಇವನ್ ಸಣ್ಣ ಗಣಪತಿಗಳು ನೋಡ್ರಿ. ಇದ್ರಾಗ ಇಲ್ಲದ್ರಿ ಯಾವ್ದ್ರ ಒಂದು ಇಲ್ಲಿ ಬೀದವ್ರ ಗಣಪತಿಗಳು ರೀ. ಮತ್ತು ಆ ಕಡೆ ಮುಂದೆ ಬಿದಾವ್ರಿ. ಇಲ್ಲಿ ಒಂದು ದರ್ಗಾ ಐತಿ ನೋಡಿ, ದರ್ಗಾ ಆಚೆ ಕಡೆ ಬಿದಾವು ನೋಡ್ರಿ. ಆತ ಎಲ್ಲರ ಒಂದು ಗಣಪತಿ ಫಿಕ್ಸ್ ಮಾಡ್ರಿ. ಹಾಂ ರೀ, ಮಾತು ಬಿ ತಗೋತೈತ್ರಿ. ಇಲ್ಲಿ ನೋಡಿ ಗಣಪತಿಗಳು ಎಲ್ಲ ಪೂರ ಸಣ್ಣ ಗಣಪತಿ ರೀ. ಹೋಗು ಇದು ಎಟ್ಕ ಗಣಪತಿ
ಯಾವ್ದು ರೀ?
ಇದ್ರಿ?
ಇದ್ರಿ 2100.
ಇದು 2200 ರೀ. ಇವೆಲ್ಲ ಈಗ ಅಷ್ಟೇ ರೇಂಜ್ ಇದಾವನ್ರಿ?
ಜರ ಹೆಚ್ಚ ಕಮ್ಮಿ ಅದಾವ್ರಿ, 1800 ಅದಾವ್ರಿ.
ಹಾಂ ರೀ, ಇವೆಲ್ಲ 2800.
1800 ರೀ.
ಯಾವ್ದು ಇದ್ರಿ? ಇದು 15. ಹಾಂ, ಇದ್ರಿ 1800 ರೂಪಾಯಿ ರೀ. ಏ ಟರ್ಸ ನೋಡತ್ತೇನ ಈಗ ನೋಡತ್ತೇನೋ ಇನ್ನು ನೋಡತ್ಲ ಐತರ ಯಾವ್ದಾರ ಒಂದು.
ಐದು.
ಇವೆಲ್ಲ ಇವು ಸಣ್ಣದಾವ, ಇವು 250 ರೀ, 500 ತನಕ ಇದಾವೆ ರೇಂಜ್ದು ನೋಡ್ರಿ. ಈ ಥರ ಇದಾವೆ. ಇವು ಎಷ್ಟು ಗಿರಿವು ಎಲ್ಲ ಇವು ಐತ್ರಿಯಾಗ?
ಹಾಂ, ಇಲ್ಲ, 500, 600.
500 600 ಹಂಗಿದಾವನ್ರಿ. ಇದು ಎಷ್ಟು ರೀ?
ಯಾವ್ದು ರೀ? ಅದು 600 ರೀ.
600 ರೂಪಾಯಿ ರೀ.
ಅದ 800 ಅದ.
ಯಾವ್ದು ಇದಲ್ರಿ? ಈಚೆ ಕಡೆ ರೀ.
ಹಾಂ, ಅದು 600.
600 ರೂಪಾಯಿ ಏನ್ರಿ? ಚಂದ ಐತ್ರಿ ಅದ.
ಇದು ಬಾಲ್ ಗಣೇಶ್ ಒಂದು ಐತಿ.
ಅದಕ್ಕಿಂತನೂ ಇದು ಬೆಸ್ಟ್, ಇದು ಚಂದ ಐತಿಲ್ಲ ಅದು. ಅದಕ್ಕಿಂತನೂ ದೊಡ್ಡದವ್ರಿ. ಕರಿ ಹೊಲ್ಕ ನಮ್ಮ ರೇಂಜ್ಗಿಂತ ಹೊರಗೆ ಆತೈತ್ರಿ ಪೂರಾ. ಪಪ್ಪ ಇಲ್ಲದ್ರೆ 500 600 ತನಕ ಅಷ್ಟೇ ರೇಂಜ್ದ ನೋಡಂದಾರ ರೀ. ನೋಡಿ ಇವ್ರು ಎಲ್ಲ ಇವ 2000 3000 ಅಷ್ಟು ರೇಂಜ್ದವು. ಲೈಟ್ ಇದ್ರೆ ಪಚ್ಚ ಕಾಣಿಸೈತಲ್ರಿ, ಲೈಟ್ ಬಿಡೋಣ. ವಿಠಲ್ ವಿಠಲ್ ಇದನ್ನ ಐತೆ ನೋಡಿ ಮ್ಯಾಗ ಅನಿಮೆ. ಹಾಂ, ಇಲ್ಲೆಲ್ಲ ದೊಡ್ಡ ನೋಡಿ ಪೂರ. ಇವೆಲ್ಲ ಏನ ಬುಕ್ ಇಲ್ರಿ ಯಾವ ಏನು ಅವನ್ರಿ ಏನ ಯಾವ ಬುಕ್ ಇಲ್ಲ ನೋಡ್ರಿ. ನೋಡು ಸೇ ಗಣಪತಿಗಳು ಇವು ನೋಡ್ತಾ ದೊಡ್ಡ ತಗೋಬೇಕು ಅನ್ಸ್ತಿಕ್ರಿ. ಹಾಂ ರೀ, ಹಾಂ, ಲಾಲ್ಬಾಗ್ ರಾಜ ಐತ್ರಿ. ಆದ್ರೆ ಇವು ತುಟ್ಟಿ ಒಂದು 2000 ತನಕ ಇದ್ದಿರ್ಬೇಕ್ರಿ ರೀ. ಪ್ರೈಸ್ 2000 ಇದ್ದಿರ್ಬೇಕ್ರಿ. ನಮ್ಮ ಹೆಚ್ಚ ಕಮ್ಮಿ ಆಯ್ತು ರೀ.
ನೋಡಿ ಚಂದ ಐತಿ ಕೌಕರೆ. ನಮ್ಮ ರೇಂಜ್ಗಿಂತ ಔಟ್ ಆಫ್ ಕವರೇಜಿಂದ ಔಟ್ ಆಫ್ ಹೊರಗೆ ಐತಿ ಕೌಕರ್. ಅಷ್ಟು ಹೆವಿ ಹೋಗೋದಿಲ್ಲ ಕೌಕನವ್ರ, ಅಷ್ಟು ದೊಡ್ಡ ಕನ್ ಮಾಡಬಿಲ್ಲ ನೋಡಿ. ಇದು ಡಗುಡಿ ಶೆಡ್ ಐತ್ರಿ. ಅದ್ರ ಇಷ್ಟು ದೊಡ್ಡ ಮನ್ಯಾಗ ಕುಂಡಲ್ ಭೀ ಮನ್ಯಾಗ ಕವ ಸಣ್ಣ ಮಾಡಿದ್ದೆ. ಹಾಂ, ಟೇಬಲ್ ಮತ್ತು ಟೇಬಲ್ ಹೊಸ ಟೇಬಲ್ ತರ್ಬೇಕು. ಇಲ್ಲಿ ನೋಡ್ತಿರ್ಲೆ, ಇದು ಶೇಡ್ಜಿ ಬೇಟಕ್ ಅಂತ ಗಣಪತಿ ರೀ. ಇದನ್ನಲ್ದ್ರ ತಗೊಳ್ಬೇಕಂತ ಪ್ಲ್ಯಾನ್ ಐತಿ, ಯಾಕಂದ್ರೆ ಚಂದ ಬೇಕು ಅನ್ಸೈತ್ರಿ ಫುಲ್ಲ. 500 600 ರೂಪಾಯಿ ಅಂತ ಹೇಳಿದಾರ್ರಿ. ಹಾಂ, ಚಲೋ ಐತಿ ಕಗುರಿ. ಈ ಕಾಕು ಇಲ್ಲ ಮ್ಯಾಗಿನ ಕವರ್ ತೆಗ್ದಾರ್ರಿ ನೋಡ್ರಿ. ಈಗ ಮತ್ತಿಷ್ಟು ಇದನ್ನ ಕಾಣಿಸೈತಿ ನೋಡಿ ಪೂರ ಎಲ್ಲ ನೋಡ್ರಿ ಅಂತ. ಅಂದ್ರೆ ಎಲ್ಲಿ ಆನ್ ಆಗಿರ್ಬಾರ್ದ್ರಿ ಗಣಪತಿಗೆ. ಇಲ್ದ ಅಲ್ಲಿ ಗಣಪತಿ ನೋಡಿದ್ರಲ್ಲ, ಅಲ್ಲಿ ಗಣಪತಿ ಅಲ್ಲಿ ನೋಡಿದ್ರಿ. ಮತ್ತೆ ಇಲ್ಲಿ ಭೀ ಗಣಪತಿ ಅದಾವು, ಇಲ್ಲಿ ಭೀ ಇದಾವು. ಇಲ್ಲಿ ನೋಡ್ರಿ ಪೇಂಟಿಂಗ್ ಎಲ್ಲ ಹೆಂಗೆ ಮಾಡಿದಾರಲ್ಲ, ಪೂರಾ ಎದ್ದು ಕಾಣಿಸೈತಿ. ನಿಮ್ಮ ಮನೆ ಏನಿರಲ್ಲ, ಇದನ್ನ ಮ್ಯಾಗ ಮೂರು ನಾಮ ಇರ್ತದೆ ನೋಡ್ರಿ, ಪಚ್ಚ ಕಾಣಿಸ್ತೈತ್ರಿ ಅದು ಗಣಪತಿ. ಇಲ್ಲೆಲ್ಲ ಒಳಗೆಲ್ಲ ಪೂರಾ ಗಣಪತಿ ಎಲ್ಲಕ್ಕೆಲ್ಲ. ಮತ್ತೆ ಕಲರ್ ಅಂದ್ರೆ ಫುಲ್. ಹಾಂ ರೀ, ಸೋಲಾಪುರ್ ಕಲರ್ ರೀ, ಸೋಲಾಪುರ್ ಕಲರ್ ಅಂತಾರೆ ದಾದಾ ಹೇಳ್ತಾರು ನೋಡ್ರಲೆ. ಪೂರ ಎಲ್ಲ ಫುಲ್ ಎದ್ದು ಕಾಣಿಸೋದು, ಎಲ್ಲ ಗಡದ ಕಲರ್ ಇದಾವ್ರಿ ನೋಡಿ. ಇಲ್ಲ ಗಣಪತಿಯಲ್ಲಿ ಫಿಕ್ಸ್ ಮಾಡಿ ಮನಿಗೆ ಬಂದನ್ರಿ. ನಿಮ್ಗೊಂದು ಹೇಳೋದನ್ರಿ ಏನಂದ್ರೆ, ಇನ್ನು ಅಪ್ಕಮಿಂಗ್ ಬರೋ 2 ವರ್ಷ ಇದಾವ್ರಲ್ಲ, ಅವಾಗ ಎಲ್ಲದ್ರ ಒಂದು ಸ್ವಲ್ಪ ಒಂದು ಪ್ಲ್ಯಾನ್ಗಳು ಮಾಡಿದೇನೆ ರೀ. ಆ ಪ್ಲ್ಯಾನ್ಗಳು ರಿವೀಲ್ ಮಾಡ್ಬೇಕಂತ ಇತ್ತು, ಇವತ್ತು ಹೇಳ್ತೇನಂತ ರೀ. ಇನ್ನೊಂದು ಗಣಪತಿ ಎಲ್ಲ ಆಗೋಣ ಹೇಳ್ಬೇಕಂತ ಪ್ಲ್ಯಾನ್ ಇತ್ತು, ಆದರೆ ಈಗ ಹೇಳ್ತೇನಂತ. ಏನಂದ್ರೆ ರೀ, ಇನ್ನು ಇವರು 2 ವರ್ಷದಾಗ ನಾ ಕೆಲವೊಂದು ವೀಡಿಯೋಸ್ ಮಾಡೋ ನನ್ನ ಟ್ರಿಪ್ ಪ್ಲ್ಯಾನ ಅದ್ರಾಗಿದ್ರೆ ಈಗ ನಡೀತು ನೋಡ್ರಿ. ಹಾಗೆಲ್ಲ ಚಲೋ ನಡೀತಂದ್ರೆ ಇವಾಗ ಹಿಂಗೆ ಯೂಟ್ಯೂಬ್ದಾಗ ಸಬ್ಸ್ಕ್ರೈಬರ್ಸ್ ಎಲ್ಲ ವಾಟ್ಸ್ಕರ್ಲಕ್ರಿ, ಡೈಲಿ 50 ಈ ಥರ ವಾಟ್ಸ್ಕೊತದ್ರನ್ನ ಈ ವರ್ಷ ಇಲ್ದ್ರ ಒಂದು 50K ಎಲ್ಲ ಸಬ್ಸ್ಕ್ರೈಬರ್ಸ್ ಮಾಡ್ಬೇಕಂತ ಪ್ಲ್ಯಾನ್ ಐತಿ. ಆಗ್ತಾರೆ ಬೇರೆ ಮತ್ತೆ ಟ್ರೈ ಮಾಡಿ ಅಂದ್ರೆ ಅಟ್ ಗುದ್ದಾಡ್ಕಂಡ್ರೆ ನೀವು ಭೀ ಸಪೋರ್ಟ್ ಮಾಡ್ರಂದ್ರೆ ಆಗ್ತಾರು. ಮತ್ತು ಇಲ್ದ್ರ ಇನ್ಸ್ಟಾಗ್ರಾಮ್ದಾಗ ಭೀ ಹಾಕಾರ್ರಿ, ಅಲ್ಲಿಂದ ಭೀ ಸ್ವಲ್ಪ ಏನಾರ ಪೇಮೆಂಟ್ ಬರತೈತಿ. ಸೊ ಅದನ್ನೆಲ್ಲ ಗೋಳೆ ಮಾಡಿ ರೊಕ್ಕ ಎಲ್ಕ ಸೇವ್ ಮಾಡ್ಕೊಂಡೆ ಒಂದು 2-3 <clears throat> trip plan ಇದಾವೆ ರೀ. ಅಂದ್ರೆ ನಿಮ್ಗೆ ಇಂಡಿಯಾ ಎಕ್ಸ್ಪ್ಲೋರ್ ಮಾಡಬೇಕು, ಇಂಡಿಯಾದಾಗ ತೋರಿಸ್ಬೇಕು ಅಂತ, ಮಿನಿ ವ್ಲಾಗ್ ಮಾಡಬೇಕು, ಇನ್ಸ್ಟಾಗ್ರಾಮ್ದಾಗ ಭೀ ತೋರಿಸ್ಬೇಕು, ಯೂಟ್ಯೂಬ್ದಾಗ ಭೀ ತೋರಿಸ್ಬೇಕು ಅಂತ. ಫಸ್ಟ್ ಪ್ಲ್ಯಾನ್ ಏನೈತೆ ಅಂದ್ರೆ ಪಂಚ ಕೇದಾರ್ ತಿರುಗಾಡಬೇಕು ಅಂತ ಪ್ಲ್ಯಾನ್ ಐತ್ರಿ. ಪಂಚ ಕೇದಾರ್ ತಿರುಗಾಡ್ಬೇಕಂದ್ರೆ ಎಲ್ಲ ಪೂರಾ ಪ್ಲ್ಯಾನಿಂಗ್ ಎಲ್ಲ ಫುಲ್ ಐತ್ರಿ ಮಾಡಿದಾನು. ಅದಿಲ್ದ್ರ ಎಷ್ಟು ಖರ್ಚು ಬರ್ತೀನಿ, 35,000 ರೂಪಾಯಿ ಖರ್ಚು ಬರ್ತೀವಿ ಪಂಚ ಕೇದಾರ್ ತಿರುಗಾಡ್ಬೇಕಂದ್ರೆ. 5 ದೇವ್ರುಗಳು ರೀ, ಶಿವನ ಮೇನ್ ಇದನ್ನ ಪಂಚ ಕೇದಾರ್, ಅವನ್ನೆಲ್ಲ ತಿರುಗಾಡ್ಬೇಕು ಅಂದ್ರೆ 35,000 ಖರ್ಚು ಬರ್ತಿ. ಅದ್ರ ಯಾವ ಬರ್ತಾವ ಅಂದ್ರೆ ಕೇದಾರ್ನಾಥ್ ರೀ, ಮಧ್ಯಮೇಶ್ವರ, ತುಂಗನಾಥ ಮತ್ತು ರುದ್ರನಾಥ ಮತ್ತು ಕಲ್ಪೇಶ್ವರ ರೀ. ಇವು 5 ಬರ್ತಾವೆ ರೀ. 5 ನಿಮಗೆ ತೋರಿಸ್ತೇನಂತ. ಅದಾಗನ ಇಲ್ದದ್ರ 12 ಜ್ಯೋತಿರ್ಲಿಂಗಗಳು ಇದಾವಲ್ಲ ರೀ ನಮ್ಮ ಇಂಡಿಯಾದಾಗ. 12 ಜ್ಯೋತಿರ್ಲಿಂಗದ ಭೀ ನಿಮಗೆ ಇನ್ಸ್ಟಾಗ್ರಾಮ್ ಮಿನಿ ವ್ಲಾಗ್ ಭೀ ಮಾಡ್ಬೇಕು ಮತ್ತು 12 ಜ್ಯೋತಿರ್ಲಿಂಗದ ಯೂಟ್ಯೂಬ್ದಾಗ ಮಾಡಬೇಕು ಅಂತ ಒಂದು ಪ್ಲ್ಯಾನ್ ಐತ್ರಿ. ಅದನ್ನು ಭೀ ತೋರಿಸ್ತೇನಂತ ರೀ ಮುಂದಿನ ವರ್ಷ, ಇನ್ನು 2 ವರ್ಷದಾಗ ಇವೆಲ್ಲ ಮಾಡ್ತೇನೆ ರೀ. ಮತ್ತು ಅದಾದ ಕೂಡಲೇ 100 days all India trip ಐತ್ರಿ. 100 ಡೇಸ್ ಅಂದ್ರೆ ಒಮ್ಮೆ ಮನ್ಯಾಗ ಹೊರಗೆ ಅಂದ್ರೆ 100 ಡೇ ಹೊರಗೆ ಬರಲ್ರಿ. All India and daily 100 days 100 mini vlog ಮತ್ತು 100 ಡೇ 100 ಲಾಂಗ್ ವಿಡಿಯೋ ಯೂಟ್ಯೂಬ್ದಾಗ ಬರ್ತಾವ್ರಿ ಅವ.
ಇವೆಲ್ಲ ಏನು ಹೇಳ್ತಾನೆ ನೋಡ್ರಿ, ಇವೇನು ಅಪ್ಪ ಬರೋ 2 ವರ್ಷದಾಗ ಹೆಂಗೆ ನಡೀತು ನೋಡಿ ಯೂಟ್ಯೂಬ್ದಾಗ ಇನ್ಸ್ಟಾಗ್ರಾಮ್ದಾಗ ಆ ಥರನ ಚಲೋ ನಡೀತು, ಚಲೋ ಪೇಮೆಂಟ್ ಎಲ್ಲ ಬರ್ಕೈತೆ ತಗೋರಿ. ಇದು ಪ್ಲ್ಯಾನ್ ಐತ್ರಿ, ಪ್ಲ್ಯಾನ್ ಮಾಡೋಣ್ರಿ ಅಂತ. ಮತ್ತು ಈ ಯಾರು ಎಕ್ಸ್ಪ್ಲೋರ್ ಮಾಡ್ತಾರಲ್ಲ ಅದಕ್ಕಿಂತ ಏನಾದರೂ ಡಿಫ್ರೆಂಟ್ ಆಗಿ ಎಕ್ಸ್ಪ್ಲೋರ್ ಮಾಡಬೇಕು, ಆ ಥರ ಏನಾದ್ರು ಮಾಡ್ತಾನಂತಾರೆ ಪ್ಲ್ಯಾನ. ಹಂಗೆ ಸಪೋರ್ಟ್ ಮಾಡಿರಿ. ಆ್ಯಂಡ್ ಈ ಯೂಟ್ಯೂಬ್ದಾಗೆಲ್ಲ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಮಾಡಿರಿ. ಯೂಟ್ಯೂಬ್ದಾಗ ಮೇನ್ ಇದಾರಿ ಸೋರ್ಸ್ ಇನ್ಕಮ್ ಬರ್ಬೇಕಾದ್ರೆ ಯೂಟ್ಯೂಬ ಇನ್ಸ್ಟಾಗ್ರಾಮ್ದಾಗ ನಾ ಪ್ರಮೋಷನ್ ಜಾಸ್ತಿ ಮಾಡಲ್ರಿ. ಅದಕ್ಕೆ ಯೂಟ್ಯೂಬ್ದಾಗ ಸ್ವಲ್ಪ ಹೆಚ್ಚು ಸಪೋರ್ಟ್ ಮಾಡಿರಿ. ಅದಕ್ಕೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಎಲ್ಲ ಕಡೆ ಶೇರ್ ಮಾಡ್ಕೋತೀರಿ ವೀಡಿಯೋಗಳನ್ನ. ಆ್ಯಂಡ್ ಇವತ್ತಿನ ವ್ಲಾಗ್ನು ಇಲ್ಲೇ ಎಂಡ್ ಮಾಡ್ತಾನೆ ರೀ. ಎಲ್ಲ ವ್ಲಾಗ್ಸ್ ಅನ್ಸು ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿರಿ. ಸಿಗೋಣಂತ ಮುಂದೆ ಹೊಡೆದಾಗ. ರಾಧೆ ರಾಧೆ.